ಪ್ರತಿಯೊಬ್ಬರ ಜೀವನದಲ್ಲಿ ಸಮಸ್ಯೆಗಳು ಸರ್ವೇ ಸಾಮಾನ್ಯ. ಕೆಲವು ಸರಳ ಉಪಾಯಗಳಿಂದ ಈ ಸಮಸ್ಯೆಗಳನ್ನ ಕಡಿಮೆ ಮಾಡಿಕೊಳ್ಬಹುದು. ಇನ್ನು jyotish ಶಾಸ್ತ್ರದ ಪ್ರಕಾರ ಗೋಮತಿ ಚಕ್ರಕ್ಕೆ ಸಾಕಷ್ಟು ಮಹತ್ವ ಇದೆ. ಗೋಮತಿ ಚಕ್ರಗಳ ಬಗ್ಗೆ ಸಾಕಷ್ಟು ಜನರಿಗೆ ಗೊತ್ತಿಲ್ಲ ಅಂತ ಹೇಳಿದ್ರೆ ತಪ್ಪಿಲ್ಲ. ಇದು ಗುಜರಾತ್ನ ಗೋಮತಿ ನದಿಯಲ್ಲಿ ಸಿಗುವಂತ ಕಡಿಮೆ ಬೆಲೆ ಉಳ್ಳ ಕಲ್ಲಾಗಿದೆ. ಈ ಗೋಮತಿ ಚಕ್ರದಿಂದ ಅನೇಕ ಸಮಸ್ಯೆಗಳಿಗೆ ಪರಿಹಾರವನ್ನ ಕಂಡುಕೊಳ್ಬಹುದು. ಗೋಮತಿ ಚಕ್ರವನ್ನ ಬೀರುನಲ್ಲಿ ಇಟ್ಟುಕೊಳ್ಳೋದ್ರಿಂದ ಆರ್ಥಿಕವಾಗಿ ವೃದ್ಧಿ ಹೊಂದುತ್ತದೆ, ಆರ್ಥಿಕ ಸಮಸ್ಯೆಗಳು ದೂರವಾಗುತ್ತವೆ. ಅಷ್ಟೇ ಅಲ್ಲ, ಗೋಮತಿ ಚಕ್ರವನ್ನ ತಾಯಿ ಲಕ್ಷ್ಮೀ ದೇವಿಯ ಪಾದದಲ್ಲಿ ಇಟ್ಟು ಪೂಜೆ ಮಾಡಿಕೊಳ್ಳೋದ್ರಿಂದಲೂ ಕೂಡ ಧನ ವೃದ್ಧಿಯಾಗುತ್ತದೆ. ಇನ್ನು ಮುಖ್ಯವಾಗಿ ಮಗುವಿಗೆ ಪದೇ ಪದೇ ದೃಷ್ಟಿ ಆಗ್ತಾ ಇದ್ರೆ 11 ಗೋಮತಿ ಚಕ್ರಗಳನ್ನ ತೆಗೆದುಕೊಂಡು ಅವುಗಳಿಗೆ ಪ್ರದಕ್ಷಿಣೆ ಹಾಕಿ 3 ರಸ್ತೆ ಸೇರುವ ಜಾಗಕ್ಕೆ ಎಸೆದು ಬಂದ್ರೆ ದೃಷ್ಟಿ ಕಡಿಮೆ ಆಗುತ್ತೆ. ನಿರಂತರವಾಗಿ ಹಣ ವ್ಯಯವಾಗ್ತಾ ಇದ್ರೆ ಈ 11 ಗೋಮತಿ ಚಕ್ರಗಳನ್ನ ಅರಿಶಿಣ ಹಾಕಿ ಹಳದಿ ಬಟ್ಟೆಯಲ್ಲಿ ಕಟ್ಟಿ ಮನೆ ತುಂಬಾ ತೋರಿಸಿ ನಂತರ ನದಿಗೆ ಹಾಕ್ಬಿಡಿ. ಹೀಗೆ ಗೋಮತಿ ಚಕ್ರದಿಂದ ಸಾಕಷ್ಟು ಉಪಾಯಗಳನ್ನ ಪರಿಹಾರಗಳನ್ನ ಮಾಡಿಕೊಳ್ಳಬಹುದು. ಇನ್ನು ಈ ಗೋಮತಿ ಚಕ್ರಗಳನ್ನ ಶುಕ್ರವಾರ ಮಂಗಳವಾರ ಹಾಲಿನಿಂದ ಅಭಿಷೇಕ ಮಾಡಿಕೊಂಡು ಅದರಲ್ಲಿ ಒಂದೆರಡು ಕುಂಕುಮ ಹೂವಿನ ದಳಗಳನ್ನು ಹಾಕಿ ನೆನೆ ಇಟ್ಬಿಡ್ಬೇಕು. ಅದು ಬಣ್ಣ ಬಿಟ್ಟ ನಂತರ ಕೆಂಪು ಬಣ್ಣಕ್ಕೆ ಹಾಲು ತಿರುಗುತ್ತೆ. ಹೀಗೆ ಆ ಬಣ್ಣ ಬಿಟ್ಟ ಹಾಲು ಮತ್ತು ಗೋಮತಿ ಚಕ್ರಗಳನ್ನು ಒಂದು ಬೆಳ್ಳಿ ಪಾತ್ರೆಯಲ್ಲಿ ಅಥವಾ ಹಿತ್ತಾಳಿ ಪಾತ್ರೆಯಲ್ಲಿ ಹಾಕಿ ಪೂಜಾ ಮಂದಿರದಲ್ಲಿ ಇಲ್ಲವೇ ಶ್ರೀ ಲಕ್ಷ್ಮಿಯ ಚಿತ್ರಪಟದ ಮುಂದೆ ಇಟ್ಟು ಪೂಜಿಸಿಕೊಳ್ಳಬೇಕು. ತದನಂತರ ಇವುಗಳನ್ನ ಬೀರುವ ಅಥವಾ ನೀವು ಹಣವನ್ನ ಇಡುವ ಪ್ರದೇಶದಲ್ಲಿ ಇಟ್ಕೊಂಡ್ರೆ ಧನಾಗಮನ ಉಂಟಾಗುತ್ತದೆ. ಇನ್ನು ಒಂದು ಬೆಳ್ಳಿ ಕುಂಕುಮ ಭರಣಿಯಲ್ಲಿ ಈ ಗೋಮತಿ ಚಕ್ರವನ್ನ ಇಟ್ಟು ಪ್ರತಿನಿತ್ಯ ಪೂಜಿಸಬೇಕು. ಒಂದು ಬಾರಿ ಪೂಜಿಸಲು ಆರಂಭ ಮಾಡಿದ ತಕ್ಷಣ ಅದು ಅಲ್ಲಿಂದ ಅಲುಗಾಡಿಸಬಾರದು. ಹಾಗೆಯೇ ಪ್ರತಿನಿತ್ಯ ಅದನ್ನ ಇಟ್ಟು ಪೂಜಿಸೋದ್ರಿಂದ ಅನೇಕ ಆರ್ಥಿಕ ಸಮಸ್ಯೆಗಳಿಗೆ ನಾವು ಪರಿಹಾರವನ್ನ ಕಂಡುಕೊಳ್ಳಬಹುದು. ಇನ್ನು ಒಂದು ಕೆಂಪು ವಸ್ತ್ರವನ್ನ ತೆಗೆದುಕೊಂಡು ಈ ಗೋಮತಿ ಚಕ್ರಗಳನ್ನ 3 ಅದರಲ್ಲಿ ಇಟ್ಟು ಅವನ್ನ ಪ್ರತಿನಿತ್ಯ ನಾವು ಹೊರಗೆ ಹೋದಾಗ ಅದು ನಮ್ಮ ಜೇಬಿನಲ್ಲಿ ಇಟ್ಟುಕೊಂಡು ಹೋಗೋದ್ರಿಂದ ಸಾಕಷ್ಟು ಕೆಲಸಗಳು ನಿರ್ವಿಘ್ನವಾಗಿ ಜರುಗುತ್ತವೆ, ಜಯ ಪ್ರಾಪ್ತಿಯಾಗುತ್ತದೆ. ಹಾಗೆಯೇ ಈ ಗೋಮತಿ ಚಕ್ರಗಳನ್ನ ಪುಡಿ ಮಾಡಿ ನಮ್ಮ ಮನೆಯ ಪ್ರಧಾನ ದ್ವಾರದ ಮೇಲುಗಡೆ ಒಂದು ಬಟ್ಟೆಯಲ್ಲಿ ಹಾಕಿ ಮೂಟೆ ಕಟ್ಟಿ ಇಡೋದ್ರಿಂದ ಮನೆಗೆ ಲಕ್ಷ್ಮಿ ಆಕರ್ಷಿಸಲ್ಪಟ್ಟು ಧನಧಾನ್ಯ ವೃದ್ಧಿಯಾಗುತ್ತದೆ. ಹೀಗೆ ಪ್ರತಿನಿತ್ಯ ಲಕ್ಷ್ಮೀ ದೇವಿಯ ಜೊತೆಗೆ ಈ ಗೋಮತಿ ಚಕ್ರಗಳನ್ನ ಪೂಜಿಸೋದ್ರಿಂದ ಸಾಕಷ್ಟು ಧನಾಕರ್ಷಣೆ ಉಂಟಾಗಿ ಮನೆ ಸಿರಿ ಸಂಪತ್ತಿನಿಂದ ತೂಗುತ್ತದೆ. ಈ ವಿಡಿಯೋ ನಿಮ್ಗೆ ಇಷ್ಟವಾದಲ್ಲಿ ತಪ್ಪದೆ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. ನಿಮ್ಮ ಅನಿಸಿಕೆನ ಕಾಮೆಂಟ್ ಮೂಲಕ ತಿಳಿಸಿ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ YOYO TV Kannadaವನ್ನು ಸಬ್ಸ್ಕ್ರೈಬ್ ಮಾಡಿ.